ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಈ ಒಂದು ಸಣ್ಣ ಪರಿಹಾರ ಯಾವುದಕ್ಕೆ ಅಂತ ತಿಳ್ಕೊಳ್ಳೋಣ. ಕೆಲವೊಬ್ಬರು ನಮ್ಮ ಹತ್ರ ಸಾಲ ತಗೋತಾರೆ. ಅವರ ಕಷ್ಟ ಸಮಯದಲ್ಲಿ, ತುಂಬ ನೋವಿನ ಸಮಯದಲ್ಲಿ ನಮ್ಮ ಹತ್ರ ಬಂದಾಗ ನಮಗೆ ಏನೂ ಹೇಳೋಕ್ಕಾಗಲ್ಲ ಅವ್ರ ಹತ್ರ. ಆ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಕೂಡ ಅವರಿಗೆ ದುಡ್ಡು ಕೊಟ್ಬಿಟ್ಟಿರ್ತೀವಿ. ಆದರೆ ಸ್ವಲ್ಪ ದಿನ ಆದ ನಂತರ ನಮಗದನ್ನು ಅಂದರೆ ಅವ್ರಿಗೆ ಹಿಂದಿರುಗಿಸ್ಬೇಕು ಅನ್ನೋ ಆಸೆ ಅಂತೂ ಇರೋದೇ ಇಲ್ಲ. ನಮಗೆ ಅದು ಪಡೆಯೋ ನಮ್ಮ ದುಡ್ಡೇನಿದೆ ಅದು ವಾಪಸ್ ಪಡೆಯೋಕ್ಕೆ ನಮಗೂ ನಮ್ಮ ಕೈಯಲ್ಲೂ ಆಗ್ತಿರಲ್ಲ. ಈ ಒಂದು ಸಮಸ್ಯೆಗೆ ಒಂದು ಸಣ್ಣ ಪರಿಹಾರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟೋ ಜನಕ್ಕೆ ಇದರಿಂದ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮವರೆಗೂ ಈ ವಿಡಿಯೋ ತಲುಪಿದ್ದೇ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ thank you universe ಅಂತ ಕಮೆಂಟ್ ಮಾಡಿ. ಯೂನಿವರ್ಸ್ ನಮಗೆಲ್ಲದಕ್ಕೂ ಓವರ್ಕಮ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ನಮ್ಮ ಸಮಸ್ಯೆಗಳೇನಿದೆ ಅದನ್ನೆಲ್ಲ ದೂರ ಕೂಡ ಮಾಡುತ್ತೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ವಿಡಿಯೋನ ಎಂಡ್ವರೆಗೂ ನೀವು ನೋಡಬೇಕು, ಮಿಸ್ ಮಾಡ್ದಿರ ನೋಡಿದ್ರೇ ನಿಮಗೆ ಇದು ಕರೆಕ್ಟಾಗಿ ಅರ್ಥ ಆಗೋದು. ಏನು ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನಾನು ಹೇಳಿದ ಹಾಗೆ ಕೆಲವೊಬ್ಬರು ಸಾಲ ತಗೋಬೇಕಾದ್ರೆ ತುಂಬ ನೊಂದು ಬೆಂದು ಬಂದಿರ್ತಾರೆ. ಅಂಥ ಸಮಯದಲ್ಲಿ ನಾವು ಗೊತ್ತಿಲ್ಲದಿರೋ ಕೊಟ್ಟಿರ್ತೀವಿ, ಇಲ್ಲ ನಾವು ನಮಗೆ ಗುರುತು ಪರಿಚಯ ಇರೋರೇ ಇರ್ತಾರೆ, ಅಂದರೆ ತುಂಬ ಕ್ಲೋಸ್ ಆಗಿರೋರು ಇರ್ತಾರೆ. ಅವ್ರಿಗೆ ನಾವು ನೋವನ್ನಕ್ಕೆ ಆಗದಿರೋಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಕೊಟ್ಟಿರ್ತೀವಿ. ನಾವು ಯಾವ ಪರಿಸ್ಥಿತಿಯಲ್ಲಿ ಇರ್ತೀವೋ ನಮಗೆ ಗೊತ್ತಿರಲ್ಲ, ಆದರೆ ಅವರು ಒಂದು ಕಷ್ಟದ ಸಮಯ ಬಂದಾಗ ನಾವು ಸಹಾಯ ಮಾಡಿರ್ತೀವಿ. ಸಹಾಯ ಪಡೆಯೋವರೆಗೂ ಅವರು ಚೆನ್ನಾಗಿರ್ತಾರೆ, ಇಲ್ಲ ನೊಂದು ಬೆಂದೋಗಿರೋ ಥರ ಇರ್ತಾರೆ. ಅದಾದಮೇಲೆ ಸ್ವಲ್ಪ ನಮ್ಮಿಂದ ದೂರ ಆಗೋಕ್ಕೆ ಪ್ರಯತ್ನ ಪಡ್ತಾರೆ. ಹೋಗ್ತಾ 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 ನಮ್ಮನ್ನು ಕಂಡ್ರೆ ಅವ್ರಿಗೆ ಆಗೋದೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ನಮ್ಮ ದುಡ್ಡನ್ನು ಅವ್ರು ವಾಪಸ್ ಕೊಡೋಕ್ಕೆ ಇಷ್ಟಪಡ್ತಿರಲ್ಲ, ಆ ಒಂದು ಪರಿಸ್ಥಿತಿಗೆ ಹೊಟ್ಟೋಗುತ್ತೆ. ಎಷ್ಟೋ ಜನ ಅಂತ ನಾನು ಹೇಳಲ್ಲ, ಕೆಲವರು ಸಾಲ ಅದನ್ನು ಹಿಂದಿರುಗ್ಸೋಕ್ಕೋಸ್ಕರನೇ ತುಂಬ ಕಷ್ಟಪಡೋರು ಇರ್ತಾರೆ. ಆ ಕೆಲವರಿಗೆ ಅದನ್ನು ಎಷ್ಟು ಕಷ್ಟಪಟ್ಟರು ತೀರ್ಸೋಕ್ಕಾಗ್ದಿರೋಂಥ ಪರಿಸ್ಥಿತಿಯಲ್ಲಿರ್ತಾರೆ. ಆದರೆ ಇನ್ನು ಕೆಲವರು ಅದನ್ನು ತೀರಿಸ್ಬೇಕು ಅನ್ನೋ ಆಸೆನೇ ಇಟ್ಕೊಂಡಿರಲ್ಲ. ಯಾರ್ದೋ ದುಡ್ಡು ಈಸ್ಕೊಂಡ್ಬಿಟ್ಟಿರ್ತಾರೆ, ಅವ್ರು ಯಾವ ಕಷ್ಟದಲ್ಲಿ ಕೊಟ್ಟಿರ್ತಾರೋ ಅನ್ನೋ ಯೋಚನೆ ಬಿಟ್ಟು ಅವರ ಕಷ್ಟದ ಸಮಯದಲ್ಲಿ ಈಸ್ಕೊಂಡು ಅದನ್ನು ಅವ್ರ ಕಷ್ಟ ಎಲ್ಲ ಮುಗಿದ ನಂತರ ನಮ್ಮನ್ನು ನಾವು ಯಾರು ಅಂತಲೇ ಗೊತ್ತಿಲ್ಲ ಅನ್ನೋಂಥ ರೀತಿಯಲ್ಲಿ ಓಡಾಡುವಂಥ ಜನ ಎಷ್ಟೋ ಜನ ಇರ್ತಾರೆ. ಅದು ನಮಗೆ ನೋವು ಉಂಟು ಮಾಡುತ್ತೆ. ಯಾಕಂದರೆ ನಾವು ಅವ್ರ ಕಷ್ಟದ ಸಮಯದಲ್ಲಿ ಹೆಲ್ಪ್ ಮಾಡಿದ್ದೀವಿ, ಆದರೆ ನಮಗೆ ಒಂದು ಕಷ್ಟ ಅಂತ ಬಂದಾಗ ಇಲ್ಲ, ನಾವು ಕಷ್ಟಪಟ್ಟಿರುವಂಥ ದುಡ್ಡೇನಿದೆ ನಮಗದು ವಾಪಸ್ ಕೊಡ್ತಿಲ್ಲ ಅನ್ನೋಂಥ ನೋವು ಎಷ್ಟೋ ಜನಕ್ಕೆ ಇರುತ್ತೆ. ಈ ಒಂದು ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಅವರಿಗೆ ಅದು ಒಂದು ರೀತಿಯಲ್ಲಿ ಅಂತಂದರೆ ಕೆಟ್ಟ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಅವರು ಒಂದು ಪ್ರಭಾವ ಬೀರಲ್ಲ. ಇದು ಯಾವ ರೀತಿ ನಿಮಗೆ ಪ್ರಯೋಜನಕ್ಕೆ ಬರುತ್ತೆ ಅಂದರೆ, ಯಾರು ನಿಮ್ಮಿಂದ ದುಡ್ಡು ತಗೊಂಡಿರ್ತಾರೆ ಅವರಿಗೆ ನಿಮ್ಮ ಹಣವನ್ನು ಹಿಂದಿರುಗಿಸುವಂಥ ಒಂದು ಟಾರ್ಚರ್ ಅಂತಲೇ ಹೇಳ್ಬೋದು. ಆ ರೀತಿಯಾದಂಥ ಮಾನಸಿಕವಾದಂಥ ಒಂದು ಟಾರ್ಚರ್ ಅವ್ರಿಗೆ ಬರುತ್ತೆ. ಅದು ಕೊಡಲೇಬೇಕು ಕೊಡಲೇಬೇಕು ಅನ್ನುವಂಥದ್ದು ಕಾಡುತ್ತೆ. ಅದು ಪ್ರತಿಯೊಂದು ಮನುಷ್ಯನಿಗೂ ಅಷ್ಟೇ, ಸಾಲ ತೊಗೊಂಡಾಗ ಅದು ಕಾಡಬೇಕು. ಅದು ಕಾಡಿದ್ರೇ ಅದು ಹಿಂದಿರುಗಿಸೋದು. ಅದು ಕಾಡ್ತಾ ಇಲ್ಲ ಅಂದರೆ ಒಂಥರ ಏನೋ ಬಿಡು ಏನೋ ಆಗಲ್ಲ ಅನ್ನೋಂಥ ಮನಸ್ಸಲ್ಲಿನೇ ಒಂದು ನೋವಿರುತ್ತೆ ಕೆಲವರಿಗೆ ಸಾಲ ತೊಗೊಂಡಾಗ. ಅದು ಕೆಲವ್ರಿಗಿರಲ್ಲ. ಈ ಒಂದು ನೀವು ಪರಿಹಾರ ಮಾಡೋದ್ರಿಂದ ಆ ನೋವು ಅವ್ರ ಮನಸ್ಸಲ್ಲಿ ಬಂದು ನಿಮ್ಮ ಅಮೌಂಟ್ ಏನಿದೆ, ನಿಮ್ಮ ಹತ್ರ ಏನು ತಗೊಂಡಿದ್ದಾರೆ, ಅದು ದುಡ್ಡು ಅಂತಲೇ ಹೇಳೋಕ್ಕಾಗಲ್ಲ, ಅದು ಬೇರೆ ಏನಾದರೂ ಕಾಸ್ಟ್ಲಿ ವಸ್ತು ಇರ್ಬೋದು, ಆ ರೀತಿಯಾದಂಥ ಏನಾದರೂ ಇದ್ದರೂ ಕೂಡ ಈ ಒಂದು ಪ್ರಯೋಗ ಮಾಡೋದ್ರಿಂದ ನಮಗೆ ಅದು ವಾಪಸ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಅದು ಎಕ್ಸ್ಪೆನ್ಸಿವ್ ಆಗಿರೋ ಎಷ್ಟೋ ಐಟಮ್ನ ಕೆಲವರು ಈಸ್ಕೊಂಡೋಗಿ ಅದು ಒಡವೆ ಆಗಿರ್ಬೋದು, ಇಲ್ಲ ಬೇರೆ ಏನಾದರೂ ಇರ್ಬೋದು, ಬಟ್ಟೆ ರೀತಿಯಲ್ಲಿರ್ಬೋದು, ಈ ರೀತಿಯಾದೆಲ್ಲ ತಗೊಂಡೋಗಿ ಕೆಲವರು ವಾಪಸ್ ಕೊಡ್ತಿರೋಂಥ ಎಷ್ಟೋ ವಿಷಯಗಳಿದೆ. ಹಾಗಾಗಿ ಈ ಒಂದು ಪರಿಹಾರ ನೀವು ಮಾಡಿಕೊಂಡ್ರೆ ನಿಮಗೆ ಇದರಿಂದ ಹೆಲ್ಪ್ ಆಗುತ್ತೆ. ಇನ್ನು ಈ ಪರಿಹಾರ ನೀವು ಮಾಡಬೇಕಾಗಿರುವಂಥ ದಿನ ಬುಧವಾರ ದಿನ ನೀವು ಮಾಡಬೇಕಾಗುತ್ತೆ. ಸಮಯ ನೀವು ರಾತ್ರಿ ನಿಮ್ಮ ಕೆಲಸ ಎಲ್ಲ ಮುಗಿದ ನಂತರ, ನಿಮ್ಮ ಊಟ ಏನೇನು ತಿಂತೀರಾ, ಏನು ಮಾಡ್ತೀರಾ, ಅಡುಗೆ ಮನೆ ಕೆಲಸ ಎಲ್ಲ ಮುಗಿದ ನಂತರ ಕಿಚನ್ನ ನೀವು ಕ್ಲೀನಾಗಿ ಇಟ್ಕೋಬೇಕು. ಅಂದರೆ ಸಿಂಕಲ್ಲಿ ಪಾತ್ರೆ ಎಲ್ಲ ಇರಬಾರ್ದು, ಆ ರೀತಿ ನೀವು ಕ್ಲೀನ್ ಮಾಡಿ ಇಟ್ಕೋಬೇಕಾಗುತ್ತೆ ಈ ಒಂದು ಪರಿಹಾರ ಮಾಡೋಕ್ಕೆ ಮುಂಚೆ. ಯಾಕೆ ಅಂದರೆ ಈ ಪರಿಹಾರವನ್ನು ನಾವು ಅಡುಗೆ ಮನೆಯಲ್ಲಿ ಮಾಡ್ತಿರೋದ್ರಿಂದ ನಾವು ಕಿಚನ್ನ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳುವಂಥದ್ದು. ಅಂದರೆ ಫುಲ್ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳಿ ಅಂತಲ್ಲ, ನಿಮ್ಮ ಕಿಚನ್ ಮಾಮೂಲಿ ಯಾವಾಗಲೂ ನಾವು ಗುಡಿಸಿ ಒರೆಸಿ ಕ್ಲೀನಾಗಿ ಇಟ್ಟಿರ್ತೀವಿ. ಅಂದರೆ ಪಾತ್ರೆ ಸಾಮಾನುಗಳೇನಿರುತ್ತೆ ಅದು ರಾತ್ರಿ ಹೊತ್ತು ಕೆಲವರು ತೊಳೆಯುವಂಥ ಅಭ್ಯಾಸ ಇರಲ್ಲ, ಅದು ತುಂಬ ಕೆಟ್ಟ ಒಂದು ನೆಗೆಟಿವ್ ಎನರ್ಜಿ ತುಂಬಿಕೊಳ್ಳುವಂಥ ಒಂದು ವಿಷಯ ಇದು. ಹಾಗಾಗಿ ಅವೆಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಮ ಕಿಚನ್ ನೀಟಾಗಿರಬೇಕು ಅನ್ನೋಂಥ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಇದಾದ ನಂತರ ನಾನು ಹೇಳಿದಾಗೆ ರಾತ್ರಿ ಇರಬೇಕು. ಇದು 1 ಅವರ್ ನೀವು ಇದೊಂದು ದೀಪ ಹಚ್ಚಬೇಕಾಗಿರೋದು 1 ಅವರ್ ಉರಿಬೇಕಾಗುತ್ತೆ. ನೀವು ಅದಕ್ಕಿಂತ ಜಾಸ್ತಿ ಉರಿಸ್ತೀನಿ ಅಂದರೂ ನೀವು ಉರಿಸ್ಕೋಬೋದು. ಇದನ್ನು ನೀವು ಹೇಗೆ ಮಾಡಬೇಕು ಅನ್ನುವಂಥದ್ದಾದರೆ, ನೀವು ಫಸ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಚೆನ್ನಾಗಿ ನಾವು ಚಪಾತಿ ಮಾಡ್ತೀವಲ್ಲ ಆ ರೀತಿಯಲ್ಲಿ ಕಲಿಸ್ಕೋಬೇಕಾಗತ್ತೆ. ಅದರಿಂದ ನೀವು ದೀಪ ಮಾಡಬೇಕಾಗತ್ತೆ. ಅಂದರೆ ದೀಪ ನಾನು ಪಿಕ್ಚರಲ್ಲಿ ತೋರಿಸ್ತಿದ್ದೀನಲ್ಲ ಆ ರೀತಿಯಾಗಿ ನಿಮಗೆ ಯಾವ ರೀತಿ ಸುಮ್ಮನೆ ಒಂದು ರೌಂಡಾಗಿ ಬಟ್ಲು ಥರ ಆದರೂ ಮಾಡ್ಬೋದು, ಇಲ್ಲ ದೀಪದ ಶೇಪಲ್ಲಾದರೂ ಮಾಡ್ಬೋದು. ಎಷ್ಟು ದೊಡ್ಡದು ಬೇಕು ಅನ್ನೋದು ನೀವು ಡಿಸೈಡ್ ಮಾಡ್ಬೋದು. ತುಂಬ ದೊಡ್ಡದು ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ತುಂಬ ದೊಡ್ಡದು ಮಾಡಿದಾಗ ಏನಾಗುತ್ತೆ, ನಾವು ಜಾಸ್ತಿ ಎಣ್ಣೆ ಹಾಕ್ತೀವಿ, ಆವಾಗ ಏನಾಗುತ್ತೆ ಉರಿದು ಅದು ಅದು ಮುಗಿಯೋಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಅಷ್ಟು ದೊಡ್ಡದೇನು ಮಾಡೋದು ಬೇಕಾಗಿಲ್ಲ, ಸುಮಾರಾಗಿ ಒಂದು ಸಣ್ಣದಾಗಿ ಒಂದು ದೀಪ ನೀವು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೀವು ಸಾಸಿವೆ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಸಾಸಿವೆ ಎಣ್ಣೆ ಹಾಕಿ ಒಂದು ಬತ್ತಿ ಹಾಕಿ ಈ ದೀಪ ಹಚ್ಚಬೇಕಾಗುತ್ತೆ. ಈ ಹಚ್ಚಿದ ನಂತರ ದೀಪ ಏನಿದೆ ಬತ್ತಿ ಅದು ಈಸ್ಟ್ಗೆ ತಿರ್ಕೊಂಡಿರಬೇಕು, ಪೂರ್ವಕ್ಕೆ ತಿರುಗಿ ಬರುವಂಥ ರೀತಿಯಲ್ಲಿ ನೀವು ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಆ ಕಡೆ ತಿರುಗಿ ಬರೋ ಥರ ನಿಮ್ಮ ಕಿಚನಲ್ಲಿ ಎಲ್ಲಿ ಬೇಕಾದರೂ ನೀವು ಇಡ್ಬೋದು. ನಿಮಗೆ ಇದು ಶುದ್ಧವಾಗಿರುವಂಥ ಜಾಗ ಅಂತ ಅನಿಸಿದ್ರೆ ಆ ಜಾಗದಲ್ಲಿ ಇಡ್ಬೋದು. ಅಂದರೆ ಒಂದು ತಟ್ಟೆನೋ ಏನಾದರೂ ಒಂದು ಇಟ್ಟುಬಿಟ್ಟು ಅದ್ರ ಮೇಲೆ ನೀವು ಈ ದೀಪವನ್ನು ಹಚ್ಬೋದು. ಈ ದೀಪ ಹಚ್ಚಿದ ನಂತರ ಇದಕ್ಕೆ ಒಂದು 5 ಲವಂಗವನ್ನು ನೀವು ಹಾಕಬೇಕಾಗುತ್ತೆ. ಒಂದು 5 ಲವಂಗ ಇದಕ್ಕೆ ಇದರೊಳಗಡೆ, ಇದು ಎಣ್ಣೆ ಏನು ನೀವು ಹಾಕಿರ್ತೀರಲ್ಲ ಅದರೊಳಗಡೆಗೆ 5 ಲವಂಗ ನೀವು ಹಾಕಬೇಕಾಗತ್ತೆ. ಆದ ನಂತರ ನಾನೇನು ಈ ಒಂದು ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ಈ ಮಂತ್ರವನ್ನು ನೀವು 11 ಬಾರಿ ಹೇಳಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ: ಓಂ ಹಾ ಹಿಂ ಹೌಂ ಹೇಂ ಹಂ ಹೇ ರಾಮಭ್ಯೋ ನಮಃ ಮಮ ಧನ ಪ್ರತಿಗ್ರಹ ಪುನಃ ಕರು ಓಂ ಈ ರೀತಿ ಇದೆ. ಸೊ ಈ ಮಂತ್ರವನ್ನು ನೀವು ಎಲ್ಲಾದರೂ ಬರೆದಿಟ್ಕೋಬೋದು, ಇಲ್ಲ ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡಿಟ್ಕೋಬೋದು. ಇದನ್ನು 11 ಸರಿ ನೀವು ಹೇಳಬೇಕಾಗುತ್ತೆ ರಿಪೀಟೆಡ್ ಆಗಿ. ಅಂದರೆ ಈ ದೀಪ ಹಚ್ಚಿದ ನಂತರ ನೀವು ಈ ಒಂದು ಮಂತ್ರ ಏನಿದೆ ಇದನ್ನು ನೀವು ಹೇಳಬೇಕಾಗುತ್ತೆ. ಇದು 11 ಸರಿ ಹೇಳಿದ ನಂತರ ನಿಮ್ಮ ಮನೆಯಲ್ಲಿ ನಿಮ್ಮ ಇಷ್ಟ ದೇವತೆ ಯಾರಿದ್ದಾರೋ, ನಿಮ್ಮ ಮನೆ ದೇವರು ಯಾರಿದ್ದಾರೋ, ಯಾರನ್ನಾದರೂ ಒಬ್ಬರನ್ನ ನಿಮ್ಮ ಮನಸ್ಸಲ್ಲಿ ಯಾರು ನಿಮಗೆ ಆ ಒಂದು ಟೈಮಲ್ಲಿ ಯಾರು ನೆನಪಾಗುತ್ತೋ, ಆ ತಾಯಿ ದೇವರಿರ್ಬೋದು, ಗಣೇಶ ಇರ್ಬೋದು, ಯಾವುದೋ ಒಂದು ದೇವರು, ಆ ದೇವರನ್ನು ನೀವು ಹೇಳಬೇಕಾಗತ್ತೆ. ಏನಕ್ಕೋಸ್ಕರ ನೀವು ಇದನ್ನು ಮಾಡ್ತಿದ್ದೀರಾ ಅಂದರೆ, ನಿಮ್ಮ ಹತ್ರ ಈ ಥರ ಯಾರು ತೊಗೊಂಡಿದ್ದಾರೋ ಇದನ್ನು ನನಗೆ ವಾಪಸ್ ಕೊಡುವಂತೆ ಮಾಡೋಕ್ಕೋಸ್ಕರ ನಾನು ಈ ಒಂದು ದೀಪವನ್ನು ಹಚ್ಚಿದ್ದೀನಿ ಅಂತ ನೀವು ಹೇಳಬೇಕಾಗತ್ತೆ. ಅದು ದೇವ್ರ ಹತ್ರ ಹೇಳಿ ನಂತರ ನೀವು ಈ ಪ್ರಪಂಚಕ್ಕೆ ಕೂಡ ತಿಳಿಸ್ಬೇಕಾಗತ್ತೆ. ಅಂದರೆ ಯೂನಿವರ್ಸಿಗೆ ಹೇಳಿ ಈ ರೀತಿ ನಾನು ಇದನ್ನು ಮಾಡ್ತಾಯಿದ್ದೀನಿ, ನಾನು ಏನು ಅಮೌಂಟ್ ಏನು ತೊಗೊಂಡಿದ್ದಾರೋ ಇಲ್ಲ ಏನು ವಸ್ತು ತೊಗೊಂಡಿದ್ದಾರೋ ಅದು ನನಗೆ ವಾಪಸ್ ಬರಬೇಕು ಅನ್ನೋವಂಥದ್ದನ್ನು ನೀವು ತಿಳಿಸಿ ನಂತರ ನೀವು ಅಲ್ಲಿಂದ ಹೋಗ್ಬೋದು. ಅಷ್ಟೇ ನೀವು ಮಾಡಬೇಕಾಗಿರೋದು. ಅದಾದ ನಂತರ ನಿಮ್ಮ ಒಂದು 1 ಅವರ್ ಎಲ್ಲ ಆಗಿದ್ಮೇಲೆ, 1 ಅವರ್ ಬೇಡ, ಕೆಲವು ಚಿಕ್ಕ ದೀಪ ಆದರೆ ಅದು ಬೇಗನೆ ಇದಾಗ್ಬಿಟ್ಟಿರತ್ತೆ, ಎಣ್ಣೆ ಎಲ್ಲ ಖಾಲಿಯಾಗಿರುತ್ತೆ. ಸೊ ಅದನ್ನು ನೀವು ಅಲ್ಲೇ ಕಿಚನಲ್ಲೇ ಸೈಡಲ್ಲಿ ಎತ್ತಿಕ್ಬೋದು. ಇಲ್ಲ ತುಂಬ ತುರಿತಾ ಇದೆ ಅನ್ನೋ ರೀತಿಯಲ್ಲಿ ಇಟ್ಕೊಳ್ದೇ ಇರೋದು ವಾಸಿ. ಯಾಕೆಂದರೆ ದೀಪ ಹಚ್ಚಿಟ್ಟು ಹೋಗಿ ಮಲಗೋದು ಆದ್ದರಿಂದ ಪ್ರಾಬ್ಲಮ್ ಏನಿಲ್ಲ. ಆದರೆ ಸೇಫ್ಟಿ ಒಂದು ನೋಡೋದಾದರೆ ದೀಪ ಹಚ್ಚಿಟ್ಟು ಹೋಗಿ ಮಲಗೋದು ಬೇಡ ಅಂತ ನಾನು ಹೇಳ್ತೀನಿ. ಹಾಗಾಗಿ ತುಂಬ ಉರಿಯೋದಾದರೆ ನಾವು ಎಷ್ಟೊತ್ತಂತ ಕಾಯೋದು, ಹೋಗಿ ಮಲಗೋಣ ಅನಿಸುತ್ತೆ. ಅದು ಆ ರೀತಿ ಮಾಡೋದ್ರಿಂದ ತಪ್ಪೇನೂ ಇಲ್ಲ. ಆದರೆ ಸೇಫ್ಟಿ ಅಂತ ಬಂದಾಗ ಅದು ಸ್ವಲ್ಪ ಹುಷಾರು. ಕಿಚನಲ್ಲಿ ಇಟ್ಟಿರ್ತೀವಿ, ಯಾವುದೇ ಜಾಗದಲ್ಲಿ ಇಟ್ಟಿರ್ತೀವೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಚಿಕ್ಕದಾಗಿ ನೀವು ಮಾಡೋದ್ರಿಂದ ಬೇಗ ಅದು ಎಣ್ಣೆ ಎಲ್ಲ ಖಾಲಿಯಾಗಿ ಅದು ಕ್ಲೋಸ್ ಆಗುತ್ತೆ. ನಂತರ ನೀವು ನೆಕ್ಸ್ಟ್ ದಿನ ಇದನ್ನು ಎತ್ಕೊಂಡೋಗಿ ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಇಲ್ಲ ನಿಮ್ಮ ಮನೆ ಹತ್ರ ಎಲ್ಲಾದರೂ ಹರಿಯೋ ನೀರಿದ್ದರೆ ನೀವು ಅಲ್ಲಾದರೂ ಹಾಕ್ಕೋಬೋದು. ಈ ರೀತಿ ನೀವು ವೆನಸ್ಡೇ ಅಷ್ಟೇ ನೀವು ಮಾಡಬೇಕಾಗಿರೋದು. ನಿಮಗೆ ಒಂದು ವೆನಸ್ಡೇ ಮಾಡಿದರೆ ಸಾಕು ಅನಿಸಿದ್ರೆ ಒಂದೇ ವೆನಸ್ಡೇ ಮಾಡಿದರೆ ಸಾಕು. ಇಲ್ಲ ನೀವು ಪ್ರತಿ ಅಂದರೆ ನಿಮಗೆ ಇದು ಅಮೌಂಟ್ ರಿಟರ್ನ್ ಬರೋವರೆಗೂ ನೀವು ಮಾಡ್ತೀನಿ ಅನ್ನೋವಂಥದ್ದಿದ್ದರೆ ನೀವು ಅಲ್ಲಿವರೆಗೂ ಮಾಡ್ಕೋಬೋದು. ಇಲ್ಲ ನಂಬರ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು, ಅಂದರೆ ನಾನು 3 ವಾರ ಮಾಡ್ತೀನಿ, ಇಲ್ಲ 11 ವಾರ ಮಾಡ್ತೀನಿ, ಆ ರೀತಿ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ನಾನು ಹೇಳ್ದಾಗೆ ಶುದ್ಧಿ ಎಲ್ಲ ನೋಡಬೇಕಾಗತ್ತೆ. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಮಾಡೋ ಹಾಗಿಲ್ಲ, ನಾನ್ ವೆಜ್ ತಿಂದು ಮಾಡೋ ಹಾಗಿಲ್ಲ. ಅದನ್ನು ಬಿಟ್ಟು ಬೇರೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ ಇದಕ್ಕೆ. ಹಾಗಾಗಿ ನಾನು ಕಿಚನಲ್ಲಿ ನಾನ್ ವೆಜ್ ಮಾಡ್ತೀನಿ ಅದರಿಂದ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕಂದರೆ ಅವತ್ತಿನ ದಿನ ನೀವು ನಾನ್ ವೆಜ್ ಮಾಡ್ತೀರಾ ಇದ್ದರೆ ಸಾಕು, ಅಲ್ಲಿ ಅದನ್ನು ಬಿಟ್ಟು ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಈ ಒಂದು ಪರಿಹಾರ, ಈ ಒಂದು ಇದು ಏನು ಪರಿಹಾರ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಎಷ್ಟೋ ಜನಕ್ಕೆ ಸಿಕ್ಕಿರೋದ್ರಿಂದ ನಾನು ಇವತ್ತು ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸಿದ್ದೀನಿ. ಹಾಗೆ ವಾರಾಹಿ ತಾಯಿ ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ನೀವೇನು ಬೇಡ್ತೀರಾ ಅದನ್ನೆಲ್ಲ ತಾಯಿ ಕೊಡಲಿ ಅಂತ ಬೇಡ್ಕೊತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.